ತುಂಬ ಮೌಢ್ಯಗಳನ್ನು ಬಿತ್ತುತ್ತಿದ್ದಾರೆ. ಸ್ಟ್ರೈಕ್ ಮಾಡಿ ನನ್ನ ವಿಡಿಯೋನ ನಮ್ಮ ಹ್ಯಾಪಿ ಲೈಫ್ ಚಾನಲ್ ತೆಗೆಸಿದ್ದಾರೆ. ಕೆಲಸದಲ್ಲಿ ಸತ್ಯ ಇದ್ರೆ ಯಾಕೆ ಹೆದರ್ಬೇಕು? ನಮಸ್ಕಾರ ಸ್ನೇಹಿತರೆ, ನಾನು ಮೊನ್ನೆ ದಿನ ಒಂದು ವಿಡಿಯೋ ಮಾಡಿದ್ದೆ. ಅಲ್ಲಿ ತುಂಬ ಮೌಢ್ಯಗಳನ್ನು ಬಿತ್ತುತ್ತಿದ್ದಾರೆ ಅಂತ ಕೆಲವು ಪ್ರಶ್ನೆ ಕೇಳಿದ್ರು, ನನಗೆ ವಿಡಿಯೋ ಕಳಿಸಿದ್ರು. ಆ ವಿಡಿಯೋಲಿ ಕೆಲವರು ಐದೈದು ಸೆಕೆಂಡ್ ಕಟ್ ಮಾಡಿ ಅವ್ರು ಏನು ಹೇಳಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೆ. ಕೈಯಿಂದ ಉಪ್ಪನ್ನು ಕೊಟ್ಟರೆ ಏಳು ಜನ್ಮಗಳು ಎತ್ತಬೇಕಾಗತ್ತೆ, ನೀವು ಅವ್ರ ಮನೇಲಿ ಹೋಗಿ ಋಣ ತೀರಿಸ್ಬೇಕಾಗತ್ತೆ ಅಂತ ಡೈರೆಕ್ಟಾಗಿ ಹೇಳಿದ್ರು. ಅವ್ರು ಹೇಳಿದ್ದು ಹಾಕಿದ್ದೆ. ನೆಕ್ಸ್ಟ್ ಫರ್ದರ್ ಕೆಲವು ಕ್ವಶನ್ಗಳನ್ನು ಕೇಳಿದೆ, ಈ ಪ್ರಶ್ನೆಗೆ ಉತ್ತರ ಕೊಡಿ, ಜನರಲ್ಲಿ ಮೌಢ್ಯವನ್ನು ಬಿತ್ತಬೇಡಿ, ತುಂಬ ಜನಕ್ಕೆ ಭಯ ಆಗತ್ತೆ, ಗೊತ್ತಿದ್ದರೆ ಉಪ್ಪು ಕೊಟ್ಬಿಟ್ಟಿರ್ತಾರೆ, ಅಯ್ಯಪ್ಪ ನಾನು ನೆಕ್ಸ್ಟ್ ಜನ್ಮ ಎತ್ತಬೇಕಾಗತ್ತೆ. ಬಡವರಿರ್ತಾರೆ, ಮುಗ್ಧರಿರ್ತಾರೆ, ಅವ್ರ ಮನಸ್ಸಿನಲ್ಲಿ ಮೌಢ್ಯತೆಯನ್ನು ಬಿತ್ತಿದ್ರೆ ಅವರು ವೀಕ್ ಆದಾಗ ಈ ವಿಚಾರಗಳು ಅವರನ್ನು ಕಾಡುತ್ತೆ. ಈ ದಿಸೆಯಲ್ಲಿ ಜನರನ್ನು ಎಚ್ಚರಿಸಬೇಕು, ನಾನು ಮೌಢ್ಯದ ವಿರ ವಿರುದ್ಧವಾಗಿ ಹೋರಾಡಬೇಕು ಅಂತ ಕೆಲವಾರು ವಿಡಿಯೋಗಳನ್ನು, ವಿಶ್ಲೇಷಣೆಗಳನ್ನು ನಾನು ಮಾಡ್ತೀನಿ. ಇದನ್ನು ಮಾಡಿದ್ದೆ ನಾನು, ಆ ವಿಡಿಯೋ ಹಾಕ್ತೀನಿ. ಅದರಲ್ಲಿ ಅವ್ರದ್ದು ಒಂದು ಐದೈದು ಸೆಕೆಂಡ್ ಉಪಯೋಗಿಸಿದ್ದೆ, ಅವ್ರೇನು ಹೇಳ್ತಾರೆ ಅಂತ. ಅದನ್ನು ಉಪಯೋಗಿಸ್ಕೊಂಡು ಅವರು ಯೂಟ್ಯೂಬ್ಗೆ ಕಾಪಿರೈಟ್ ಸ್ಟ್ರೈಕ್ ಮಾಡಿ ನನ್ನ ವಿಡಿಯೋನ ನಮ್ಮ ಹ್ಯಾಪಿ ಲೈಫ್ ಚಾನಲ್ನ ತೆಗೆಸಿದ್ದಾರೆ. ಅಲ್ಲ ರೀ, ನೀವು ಸತ್ಯವಂತರಾದರೆ, ಧೈರ್ಯವಂತರಾದರೆ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಸತ್ಯ ಇದ್ದರೆ ಯಾಕೆ ಹೆದರ್ಬೇಕು? ಯಾರು ಏನಾರ ಮಾತಾಡ್ಕೊಳ್ಳಿ ಬಿಡಿ, because ಎಷ್ಟು ಧೈರ್ಯ ಇದೆ ಅಂದರೆ ನೀವು ಸತ್ಯ ಹೇಳ್ತಾ ಇದ್ದೀರಾ, ಸತ್ಯಕ್ಕೆ ಯಾಕೆ ಹೆದರ್ಬೇಕು ನೀವು? ನೀವು ಯಾಕಾದ್ರೂ ಕಾಪಿರೈಟ್ ಸ್ಟ್ರೈಕ್ ಮಾಡಿದ್ರಿ? ಇದರಲ್ಲೇ ಗೊತ್ತಾಗತ್ತೆ ನೀವು ಜನರಿಗೆ ಮೋಸ ಮಾಡ್ತಾ ಇದ್ದೀರಾ, ಜನರ ಭಾವನೆಗಳ ಮೇಲೆ ಆಟ ಆಡ್ತಾ ಇದ್ದೀರಾ, ಅವರ ಭಾವನೆಗಳನ್ನು ಉಪಯೋಗಿಸ್ಕೊಂಡು ಹಣ ಮಾಡ್ತಾ ಇದ್ದೀರಾ. ಅದರ ವಿರೋಧಿ ನಾನು, ಮೌಢ್ಯಗಳ ವಿರೋಧಿ ನಾನು, ಜನರ ಭಾವನೆಯನ್ನು ಉಪಯೋಗಿಸ್ಕೊಂಡು ಹಣ ಮಾಡುವವರ ವಿರೋಧಿ ಅಷ್ಟೇ, ಬೇರೇನಲ್ಲ. ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೆ ನಾನು, ಬೇರೇನಲ್ಲ. ಈಗ ಈ ಮುಖ ನಿಮ್ಮನ್ನು ಕೇಳ್ಕೊತಾ ಇದ್ರೆ ನಾನು ವಿಡಿಯೋ ಹಾಕ್ತೀನಿ ನೋಡಿ. ಈ ಮೌಢ್ಯಗಳ ವಿರೋಧವಾಗಿ ನಾವು ಹೋರಾಟ ಮಾಡಬೇಕಾದಾಗ ತುಂಬ ಸಮಸ್ಯೆಗಳು ಬರ್ತವೆ, ಒಬ್ಬನೇ ಹೋರಾಡೋದು ಕಷ್ಟ. ದಯವಿಟ್ಟು ಯಾರಾದರೂ ಲೀಗಲ್ ಎಕ್ಸ್ಪರ್ಟ್ಸ್, ಸಮಾಜ ಸೇವೆ ಮಾಡ್ತಕ್ಕಂಥ ಉದ್ದೇಶ ಇರೋರು, ಫೈನಾನ್ಷಿಯಲ್ ಹಣಕಾಸಿನ ಸಾಮರ್ಥ್ಯ ಇರೋರು, ಸಮಾಜಕ್ಕೆ ಏನಾದ್ರು ನನ್ನ ಸೇವೆ ಆಗಲಿ ಅಂತ ಇಷ್ಟಪಡೋರು, ನೀವು ನನಗೆ ವಾಟ್ಸಾಪ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಒಂದು ಗ್ರೂಪ್ ಮಾಡೋಣ. ಈ ರೀತಿ ಸಮಸ್ಯೆಗಳು ಕೊಟ್ಟಾಗ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ.
ಸ್ವಲ್ಪ ದಿನ ಇರೋಷ್ಟು ದಿನ ಇರ್ತೀವಪ್ಪ, ಜನರು ನೆಮ್ಮದಿಯಾಗಿರಲಿ, ಮೌಢ್ಯಕ್ಕೆ ದಾಸರಾಗಬಾರ್ದು. ಅದ್ಭುತವಾದ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ ಈ ಥರ ಸುಳ್ಳುಗಳನ್ನು ಹೇಳಿ. ಮೈ ಮೇಲೆ ದೇವ್ರು ಬರುತ್ತೆ ಅಂತ ಹೇಳೋದು, ದೇವ ಬರುತ್ತೆ ಅಂತ ಹೇಳೋದು, ಇನ್ನೇನೇನೋ ಹೇಳೋದು, ಸೊ ಆ ಪೂಜೆ ಈ ಪೂಜೆ ಎಲ್ಲ ಮಾಡಿಸಿ ತುಂಬ ದುಡ್ಡು ಮಾಡೋದು, ಎದುರಿಸೋದು. ಕೆಲವರು ತುಂಬ ಮುಗ್ಧರಾಗಿರ್ತಾರೆ, ಅವ್ರಿಗೆಲ್ಲ ಸಮಸ್ಯೆಗಳಾಗ್ತವೆ, ಗೊತ್ತಿಲ್ಲ ನಿಮಗೆ. ಅದಕ್ಕೆ ನಾವು ಸೇವೆ ಮಾಡೋಣ. ನೋಡಿ, ಮುಂದೆ ನನ್ನ ವಿಡಿಯೋ ನೋಡಿ, ಅದರಲ್ಲಿ ಏನು ತಪ್ಪೇನಾದ್ರು ಹೇಳಿದಿನ ಗಮನಿಸಿ. ಈ ವಿಡಿಯೋನ ಎಲ್ಲರಿಗೂ ಫಾರ್ವರ್ಡ್ ಮಾಡಿ, ಜನಕ್ಕೆ ಗೊತ್ತಾಗಲಿ. ಅರ್ಥ ಆಯ್ತಾ? Thank you. ನಮಸ್ಕಾರ ಸ್ನೇಹಿತರೆ. ಈ ಹಾವಳಿ ಜಾಸ್ತಿ ಆಗಿದೆ, ತುಂಬ ಜನ ನನಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈಗ ಒಂದು ವಿಡಿಯೋ ಕೂಡ ಕಳಿಸಿದ್ದಾರೆ. ಜನರಲ್ಲಿ ಎಷ್ಟೊಂದು ಮೌಢ್ಯಗಳನ್ನು ಬಿತ್ತುತ್ತಾ ಇದ್ದಾರೆ ಅಂದರೆ, ಉಪ್ಪನ್ನ ಕೈನಿಂದ ಯಾರಿಗಾದ್ರೂ ಕೊಟ್ಟರೆ ನೀವು ಏಳು ಜನ್ಮಗಳು ಎತ್ತಿ ಅವರ ಮನೆಯಲ್ಲಿ ಕೆಲಸ ಮಾಡಬೇಕಾಗತ್ತೆ, ಸೇವೆ ಮಾಡಬೇಕಾಗತ್ತೆ, ಅಷ್ಟು ಋಣ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರು ವಿಚಾರಗಳನ್ನು ಹೇಳಿದ್ದಾರೆ, ಮುಂದೆ ಅದ್ರ ಬಗ್ಗೆ ವಿಶ್ಲೇಷಣೆ ಕೊಡ್ತೀನಿ. ಕೆಲವಾರು ಪ್ರಶ್ನೆಗಳನ್ನು ಹಾಕ್ತೀನಿ, ಆ ಪ್ರಶ್ನೆಗಳ ಉತ್ತರ ಕೊಡಲಿ. ಮೊದಲನೆಯದು, ಉಪ್ಪು ಹೇಗಾಗತ್ತೆ? ಕೆಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಇನ್ನೊಂದ್ಸರಿ ಹೇಳ್ತೀನಿ ಕೇಳ್ಕೊಳ್ಳಿ. ಉಪ್ಪು ಆಗೋದು ನಿಮ್ಗೆ ಗೊತ್ತಿರುತ್ತೆ, ಸಮುದ್ರದಿಂದ. ಸಮುದ್ರಕ್ಕೆ ಪ್ರಪಂಚದ ಕೊಳೆಯೆಲ್ಲ ಹೋಗುತ್ತೆ. ಸತ್ತ ಪ್ರಾಣಿಗಳು, ಬೆಂಗಳೂರು ಕೊಳೆನೂ ಕೂಡ ನದಿಗೆ ಸೇರಿ ನದಿಯಿಂದ ಅಲ್ಲಿ ಹೋಗ್ತವೆ. ಕಾಡುಗಳಿಂದ ಸತ್ತ ಪ್ರಾಣಿಗಳು, ಸಮುದ್ರದಲ್ಲಿ ನೀರಿನಿರತಕ್ಕಂಥ ಪ್ರಾಣಿಗಳ ಮಲಮೂತ್ರಗಳು ಎಲ್ಲ ಕೊಳೆನೂ ಸಮುದ್ರಕ್ಕೆ ಹೋಗುತ್ತೆ. ಸಮುದ್ರಕ್ಕೆ ಹೋಗಿ ವರ್ಷಾನುಗಟ್ಟಲೆ ನೀರು ಕಾಯ್ದು ಕಾಯ್ದು ಒಳ್ಳೆ ನೀರು ಆಕಾಶಕ್ಕೆ ಬಂದು ಮಳೆಯಾಗಿ ಹೊರಗಡೆ ಬರುತ್ತೆ. ಕಾನ್ಸಂಟ್ರೇಟೆಡ್ ಗಲೀಜ್ is converted into salt. ಸಮುದ್ರದ ನೀರು ಕಾಯ್ದು ಕಾದು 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 ಉಪ್ಪಾಗಿ ಕನ್ವರ್ಟ್ ಆಗುತ್ತೆ. ಆ ಉಪ್ಪು ನೀರನ್ನು ಹೊರಗಡೆ ತಂದು ಉಪ್ಪು ಮಾಡ್ತಾರೆ. ನಮಗೆ ರುಚಿಯನ್ನು ಕೊಡ್ತಕ್ಕಂಥದ್ದು ಯಾವುದು? ಪ್ರಪಂಚದ ಕೊಳೆ. ಸರಳವಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಗಿಡಕ್ಕೆ ನಾವು ಗೊಬ್ಬರ ಹಾಕ್ತೀವಿ, ಒಂದಡಿ ಮಣ್ಣು, ತರಕಾರಿಗಳು, ಆ ಗೊಬ್ಬರದ ರಸವನ್ನು ಹೀರ್ಕೊಂಡು ತರಕಾರಿ ಬೆಳೆಯುತ್ತೆ. ಸೊ ನಾವು ತಿಂತಾ ಇರೋದು ಗಲೀಜು, ಉಪ್ಪು ರುಚಿ ಕೊಡೋದು ಗಲೀಜು, ದೇಹದಿಂದ ಹೊರಗಡೆ ಬರ್ತಕ್ಕಂಥ ಪ್ರತಿಯೊಂದು ಪದಾರ್ಥಗಳು ಗಲೀಜು ಅಲ್ವಾ? ತಮಾಷೆ ಕಾಣುತ್ತೆ ನಿಮಗೆ. ಉಪ್ಪು ಹಾಕ್ಬೇಕಾದ್ರೆ ನೋಡಿ, ಅಬ್ಸರ್ವ್ ಮಾಡಿ ನೋಡಿ, ಸುಮ್ಮನೆ ಚಿಂತನೆ ಮಾಡಿ ನೋಡಿ ನೀವೆಲ್ಲ, ಎಷ್ಟೊಂದು ಪ್ರಾಣಿಗಳಿದೆ ಆ ಸಮುದ್ರದಲ್ಲಿ. ಇಂಥ ಉಪ್ಪನ್ನ ಯಾರಿಗೋ ಕೈಯಲ್ಲಿ ಕೊಟ್ಬಿಟ್ರೆ ಏಳು ಜನ್ಮಗಳು ಅವರ ಮನೆಯಲ್ಲಿ ಜನ್ಮವೆತ್ತಿ ನಾವು ಸೇವೆ ಮಾಡ್ಬೇಕಂತೆ. ಅದು ಡೈರೆಕ್ಟಾಗಿ ಹೇಳ್ತಾರೆ ಅವರು. ಒಂದು ಫೋನ್ ನಂಬರ್ ಕೂಡ ಹಾಕ್ತಾರೆ, ನಮ್ಮನ್ನ ಅಪಾಯಿಂಟ್ಮೆಂಟ್ಗೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಂತ. ಈಗ ನಾವು ಸ್ವಲ್ಪ ಯೋಚನೆ ಮಾಡೋಣ. ನಾನು ಯಾರಿಗೋ ಉಪ್ಪು ಕೊಟ್ಬಿಟ್ಟೆ, ಅವ್ರು ಉಪ್ಪಿಸ್ಕೊಂಡ್ರು. ಈಗ ಅವ್ರ ಮನೇಲಿ ಅವ್ರು ಏಳು ಜನ್ಮ ನನಗೋಸ್ಕರ ಅವ್ರು ಏಳು ಜನ್ಮ ಎತ್ತಬೇಕು, ಅವ್ರ ಮನೇಲಿ ಸೇವೆ ಮಾಡ್ಬೇಕಲ್ಲ. ಸಪೋಸ್ ಅವರು ವೈಕುಂಠ ಏಕಾದಶಿಗೆ ಹೋಗ್ಬಿಟ್ಟು ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಲ್ಲಿ ದರ್ಶನ ಮಾಡಿ ಬಂದ್ಬಿಟ್ರೆ ಅವ್ರು ಸತ್ ಮೇಲೆ ಡೈರೆಕ್ಟಾಗಿ ವೈಕುಂಠಕ್ಕೆ ಹೋಗ್ಬಿಡ್ತಾರೆ. ಈಗ ಅವ್ರು ಹೆಂಗೆ ಏಳು ಜನ್ಮ ಎತ್ತಾರೆ? ನಾನೇನೋ ಒಂದಿನ ಉಪ್ಪು ಕೊಟ್ಟೆ ಅಂದ್ಬಿಟ್ಟು ನನ್ನ ನೆಂಟರಿಗೋ ಸ್ನೇಹಿತರಿಗೋ ಬೇರೆಯವ್ರಿಗೋ ಉಪ್ಪು ಕೊಟ್ಟೆ ಅಂತ ಹೇಳ್ಬಿಟ್ಟು ಅವ್ರು ನನಗೋಸ್ಕರ ಏಳು ಜನ್ಮ ಎತ್ಬೇಕಾದ್ರೆ ಅವ್ರು ಎಷ್ಟೊಂದು ಕಷ್ಟಪಡಬೇಕು. ಸತ್ತ ಮೇಲೆ ಎಷ್ಟೊಂದು ಶ್ರಾದ್ದಗಳನ್ನು ಮಾಡ್ತೀವಿ, ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ, ಹೋಮ ಹವನಗಳನ್ನು ಮಾಡ್ತೀವಿ. ಅವೆಲ್ಲವನ್ನು ಮೀರಿ ಕೇವಲ ಉಪ್ಪು ಕೊಟ್ಟ ತಕ್ಷಣ ಅವನು ಜನ್ಮ ಎತ್ತಬೇಕಾ? ಜನ್ಮ ಎತ್ತ ಸುಲಭ ಆಯ್ತಾ? ಅವನು ಬೇರೆಯವ್ರ ಮನೇಲಿ ಹುಟ್ಟಬೇಕು, ಆ ಮನೆ ಪರಿಸರ ಹೆಂಗಿರಬೇಕು, ಅವರು ಶ್ರೀಮಂತರಾಗಿ ಹುಟ್ಟಬೇಕು, ನಾನೊಂದು ಮನೇಲಿ ಹುಟ್ಟಬೇಕು, ನಾನು ಹೋಗಿ ಅವನ ಮನೆಗೆ ಉಪ್ಪು ಕೊಟ್ಟಿದ್ದೀನಿ ಅಂತ ಹೋಗಿ ಅಲ್ಲಿ ನಾನು ಸೇವೆ ಮಾಡಬೇಕು. ಇದ್ರಲ್ಲಿ ಏನಾದ್ರು ಲಾಜಿಕ್ ಇದೆಯಾ? ಅಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ತಾರೆ ನೋಡಿ ಅವ್ರು, ಏಳು ಜನ್ಮಗಳು ಎತ್ತಬೇಕು, ಕೈಯಿಂದ ಉಪ್ಪು ಕೊಡಬೇಡಿ ನೀವು ಅಂತ. ನೋಡಿ ಹೆಂಗೆ ಈ ಥರ ಯೋಚನೆ ಮಾಡಿ ನೋಡಿ, ಏಳು ಜನ್ಮಗಳು ಸುಮ್ಮನೆ ಐತೆ, ಎಷ್ಟು ಕಷ್ಟ ಅಲ್ವಾ? ಅವರೆಲ್ಲ ಒಳ್ಳೊಳ್ಳೆ ಸಾಧನೆ ಮಾಡಿ ಪುಣ್ಯ ಮಾಡಿ ಸ್ವರ್ಗಕ್ಕೆ ಹೋಗ್ಬಿಟ್ರೆ ಇವನು ಉಪ್ಪು ಕೊಟ್ಟಿದ್ದಾನೆ ಅಂದ್ಬಿಟ್ಟು ಅವ್ನು ನರಕಕ್ಕೆ ಕೆಳಗಡೆ ಬರಬೇಕಾಗತ್ತೆ, ಭೂಮಿಗೆ ಭೂಮಿಗೆ ಬಂದು ಕಷ್ಟಪಡ್ಬೇಕಾಗತ್ತೆ ಅಲ್ವೇನ್ರಿ? ಹಿಂಗೆ ಯೋಚನೆ ಮಾಡಿ ನೋಡಿ, ಚಕ್ ಅಂತ ಅವ್ರು ಹೇಳಿದ್ದೆಲ್ಲ ನಂಬಿಡ್ತೀವಿ ನಾವು. ಈ ಮೌಢ್ಯತೆಯನ್ನು ಹೋಗಲಾಡಿಸುವುದಕ್ಕೋಸ್ಕರ ಮನಸ್ಸಿನಲ್ಲಿ ಕೆಲವಾರು ವಿಚಾರಗಳ ಬಗ್ಗೆ, ನಂಬಿಕೆಗಳ ಬಗ್ಗೆ ಪ್ರಶ್ನೆ ನಿಮ್ಮಲ್ಲಿ ಉಂಟಾಗ್ಲಿ ಅಂತ ನಾನು ಈ ವಿಡಿಯೋ ಮಾಡೋದು. ಅರ್ಥ ಆಗ್ತಿದ್ಯಾ? ನೆಕ್ಸ್ಟ್ ಹೇಳ್ತಾ ಹೋಗ್ತಾರೆ, ಉಪ್ಪನ್ನ ಕೈಯಿಂದ ಕೊಡಬಾರ್ದು, ನೆಲಕ್ಕೆ ಇಟ್ಟು ಅಲ್ಲಿ ತಗೋಬೇಕು ಅಂತ. ಅಂಗಡಿನಲ್ಲಿ ಹೆಂಗಪ್ಪ ಉಪ್ಪು ಕೊಡ್ತಾನೆ? ಅವನ ಕೈಯಿಂದ ಉಪ್ಪು ಉಪ್ಪು ಬೇಕು ಅಂದಾಗ ಆ ಅಂಗಡಿಯಿಂದ ಕೈಯಿಂದ ಉಪ್ಪೆತ್ತಿ ನಿಮ್ಮ ಕೈ ಕೊಡ್ತಾನಪ್ಪ. ಅವನು ಎಷ್ಟು ಜನಕ್ಕೆ ಜೀವಮಾನ ಪೂರ್ತಿ ಉಪ್ಪು ಕೊಟ್ಟಿರ್ತಾನೆ, ಅವನು ಎಷ್ಟು ಜನ್ಮ ಎತ್ತಬೇಕಾಗತ್ತೆ. ಈವನ್ ಮುಂದಕ್ಕೆ ಹೋಗಿ ಹೇಳ್ತಾರೆ, ದೇವಸ್ಥಾನಗಳಿಗೆ ಹೋಗಿ ಉಪ್ಪನ್ನು ಕೊಟ್ಟರೆ ನಿಮಗೆ ಪುಣ್ಯ ಬರುತ್ತೆ. ದೇವಸ್ಥಾನಕ್ಕೆ ಉಪ್ಪು ಹೆಂಗ್ ಕೊಡ್ಬೇಕಂತ ಗೊತ್ತಾ? ನೆಲದಲ್ಲೇ ಇಡ್ಬೇಕಂತ, ಕೈ ಕೊಡ್ಲೇಬಾರ್ದಂತೆ, ನೆಲಕ್ಕೆ ಇಡಬೇಕು, ಪೂಜಾರಪ್ಪ ಎತ್ಕೋಬೇಕು. ಎಲ್ಲರೂ ನೋಡಿದ್ದೀರಾ? ಅದು ಕೀಳು ಮನೋಭಾವನೆ ಅಲ್ವಾ? ನೆಲಕ್ಕೆ ಇಟ್ಬಿಟ್ಟು ಅವ್ರು ಎತ್ಕೋಬೇಕು ಅಂದ್ರೆ ಅದನ್ನು ಕಾನ್ಫಿಡೆಂಟಾಗಿ ಹೇಳ್ತಾರೆ. ಇನ್ನೂ ಮುಂದುವರೆದು ಹೇಳ್ತಾರೆ ಅವರು, ಮನೆಯಲ್ಲಿ ಪ್ಲಾಸ್ಟಿಕ್ ಬಾಟ್ಲ್ ಉಪ್ಪಿಡಬೇಡಿ, ಗಾಜಿನ ಬಾಟ್ಲಲ್ಲಿ ಮಾತ್ರ ಇಡಬೇಕು. ನಿಮ್ಗೆ ಹಣ ಜಾಸ್ತಿ ಬರಬೇಕಾದ್ರೆ ಅದ್ರ ಉಪ್ಪಿಟ್ಟು ಅದಕ್ಕೆ ಎರಡು ಲವಂಗ ಇಡಬೇಕು. ಅದೇನೇನೋ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾನು ಚಾಲೆಂಜ್ ಮಾಡ್ತೀನಿ, ನಿಮ್ಮ ಮನೆಗೆ ಬರ್ತೀನಿ, ನೀವು ಉಪ್ಪನ್ನು ಬದಲಾಯಿಸಿ ನಿಮ್ಮ ಮನೇಲಿರ್ತಕ್ಕಂಥ ಜಗಳಗಳು ಗಲಾಟೆಗಳೆಲ್ಲ ಹೋಗ್ಬಿಡುತ್ತೆ ಅಂತಾರೆ ಅವರು. ಕಾನ್ಫಿಡೆಂಟಾಗಿ ವಿತಿನ್ ಫೈವ್ ಮಿನಿಟ್ಸ್ ಅಂತೆ.
ಅವ್ರು ನಿಮ್ಮ ಮನೆಗೆ ಬಂದು ನೀವು ಪ್ಲಾಸ್ಟಿಕಲ್ಲಿ ಇಟ್ಟಿದ್ರೆ ಅದನ್ನು ಎತ್ತು ಗ್ಲಾ ಗಾಜಿಗಿಟ್ಟು ಅಲ್ಲಿ ಲವಂಗ ಇಟ್ಟು ಏನೋ ಮಾಡಿದ್ರೆ ಈ ಅಲ್ಲೇ ಸಮಸ್ಯೆಗಳೆಲ್ಲ ಬಗೆಹರಿದು ಬಿಡುತ್ತಂತೆ. ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾರೆ. ಅಯ್ಯೋ, ಈ ಥರದನ್ನ ಕೋರ್ಟ್ಗೆ ಹೋಗ್ಬಿಟ್ಟು ಕರ್ಕೊಂಡೋಗಿ ಜಡ್ಜ್ಗೆ ಹೇಳಿ, ಜಡ್ಜ್ ಸಾಹೇಬ್ರೆ ನೀವು ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಾ, ವರ್ಷಾನುಗಟ್ಟಲೆ ಎಷ್ಟೊಂದು ಫೈಲ್ಗಳು ಬರ್ತವೆ, ಲಕ್ಷಾಂತರ ಕೇಸ್ ಇದೆ, ಏನೂ ಇಲ್ಲ, ಸಿಂಪಲ್ಲಾಗಿ ಹೇಳಿ ಮನೆಯಲ್ಲಿ ಪ್ಲಾಸ್ಟಿಕ್ ಬಾಟಲ್ ಉಪ್ಪಿಡಬೇಡಿ, ಅದನ್ನು ತೆಗೆದು ಗಾಜು ಬಾಟ್ಲಿಗೆ ಇಡಿ, ಸಮಸ್ಯೆ ಬಗೆಹರಿದೋಗುತ್ತೆ. ಎಷ್ಟೊಂದು ಸಾವಿರಾರು ಡೈವರ್ಸ್ ಕೇಸ್ ಇದೆ, ಅವ್ರ ಮನೆಗೆಲ್ಲ ಹೋಗ್ಬಿಟ್ಟು ಪ್ಲಾಸ್ಟಿಕ್ ಬಾಟ್ಲಿಂದ ಗಾಜಿನ ಬಾಟ್ಲಿಗೆ ಹಾಕ್ಸಿ ಸಮಸ್ಯೆ ಬಗೆಹರಿತಪ್ಪ ಅಲ್ವೇನ್ರಿ? ನೋಡಿ, ಅಷ್ಟು ಕಾನ್ಫಿಡೆಂಟಾಗಿ ಹೇಳೋದು ನೀವು ನಂಬ್ತೀರಿ. ಇವರು ಮೌಢ್ಯಗಳನ್ನ ಬಿತ್ತುತ್ತಾ ಇದ್ದಾರೆ. ಕೆಲವಾರು ಮುಗ್ಧ ಮನಸ್ಸುಗಳು ಅದನ್ನು ನಂಬುತ್ತವೆ. ಅಯ್ಯೋ, ನಾನು ಯಾರಿಗೂ ಉಪ್ಪು ಹೇಗೆ ಕೊಟ್ಬಿಟ್ನೋ, ಏನು ಮಾಡಿದ್ನೋ, ಅದಕ್ಕೆ ನಮ್ಮನೆ ಸಮಸ್ಯೆ ಇರ್ಬೋದು, ಅದಕ್ಕೆ ನಮ್ಮನೆ ಗಂಡ ಹೆಂಡತಿ ಜಗಳ ಕಾಯ್ತಾ ಇದ್ದೀವಿ, ಅದಕ್ಕೆ ನಮ್ಮನೆ ನೆಮ್ಮದಿ ಇಲ್ಲ ಅಂತ ಕೊರಗಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವರು. ಸೈಕಲಾಜಿಕಲ್ ತುಂಬ ಎಫೆಕ್ಟ್ ಆಗುತ್ತೆ. ಯಾಕೆಂದ್ರೆ ಜನರು ನಂಬಿಕೆ ಮೇಲೆ ತುಂಬ ಜನ ಬದುಕ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿನೇ ತಿರುಪತಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಕಾಲು ತುಳಿತಕ್ಕೆ ಒಳಗಾಗಿ ಸತ್ತವರು. ಅಯ್ಯಪ್ಪ ಸ್ವಾಮಿನಲ್ಲಿ ಜಾಸ್ತಿ ಜನ ಗುಂಪು ಗುಂಪು ಲೈನಾಗಿ ಹೋಗೋರು. ಈಗ ನೋಡಿ, ಎಲ್ಲ ಕಡೆ ದೇವಸ್ಥಾನ ರಶ್ ಇದೆ ಅಂದ್ರೆ ಅವರು ಒಂದನ್ನ ನಂಬಿರ್ತಾರೆ, ಏನಾದ್ರೆ ಕೆಟ್ಟದಾಗ್ಬಿಡುತ್ತೆ, ಒಳ್ಳೇದಾಗ್ಬೇಕು ನನಗೆ ಅನ್ನೋ ಕಾತುರದಲ್ಲಿ, ಭಯದಲ್ಲಿ ಏನಿನ್ನೆಲ್ಲ ಬೇಡ್ಕೊಳ್ಳೋಕೆ ಹೋಗ್ತಾರೆ. ಅಂತ ಮನಸ್ಸುಗಳು ರಾಶಿ ರಾಶಿ ಇದೆ. ಲಕ್ಷಾಂತರ ಜನರು, ಕೋಟ್ಯಾಂತರ ಜನರು ನಮ್ಮ ಭಾರತ ದೇಶದಲ್ಲಿದ್ದಾರೆ. ಅಂತ ಮನಸ್ಸುಗಳು ಈ ವಿಚಾರ ತಿಳ್ಕೊಂಡ್ರೆ ಗೊತ್ತಾಗ್ದಾಗೆ ಸಬ್ಕಾನ್ಷಿಯಸ್ ಮೈಂಡ್ಗೆ, ಸುಪ್ತ ಮನಸ್ಸಿಗೆ ಹೋಗಿ ಭಯ ಪ್ರಾರಂಭ ಆಗತ್ತೆ. ನಾನು ಯಾರು ಉಪ್ಪು ಹೇಗೆ ಕೊಟ್ಟನೋ, ನನಗೇನು ಸಮಸ್ಯೆ ಬಂದು ಅದಕ್ಕೆ ಕೊರಗ್ತಾರೆ, ಇದು ಕಾಯಿಲೆ ಆಗುತ್ತೆ, ಇದು ತಪ್ಪು. ಪ್ರತಿಯೊಂದನ್ನು ಹಾಕ್ತೀನಿ ನಾನು, ಪ್ರತಿಯೊಂದನ್ನು ಇನ್ಮೇಲೆ ಕ್ವಶನ್ ಮಾಡ್ತೀನಿ. ಅವ್ರು ಏನು ಮಾಡ್ತಾರೋ ಮಾಡ್ಕೊಳ್ಳಿ. Very simple. ಮೊದಲನೇ ಪ್ರಶ್ನೆ, ಏಳು ಜನ್ಮ ಎತ್ತಬೇಕಾದ್ರೆ ಅವನ ಪಾಪ ಪುಣ್ಯಗಳು ಏನು ಮಾಡುತ್ತೆ? ನಾನೇನೋ ಕೈಯಿಂದ ಉಪ್ಪು ಕೊಟ್ಬಿಟ್ಟಿರ್ತೀನಿ, ನಾನೇನೋ ಏಳು ಜನ್ಮ ಎತ್ತಕ್ಕೆ ರೆಡಿ ಇರ್ತೀನಿ, ಅವ್ರ ಕತೆ, ಈಸ್ಕೊಂಡವ್ರ ಕತೆ, ಅವನ ಪಾಪ ಪುಣ್ಯ ಏನಾಗುತ್ತೆ, ಅವನ ಸಾಧನೆ ಏನಾಗುತ್ತೆ, ಅವನ ದೈವ ಭಕ್ತಿ ಏನಾಗುತ್ತೆ, ಅವನ ಸ್ಪಿರಿಚುವಲ್ ಪ್ರಾಕ್ಟೀಸ್ ಏನಾಗುತ್ತೆ, ಅದಕ್ಕೆ ಉತ್ತರ ಕೊಡಲಿ. ಎರಡನೇದು, ಕೈಯಿಂದ ಕೊಡಬೇಡ ಅನ್ನೋದಾದ್ರೆ ಅಂಗಡಿನಲ್ಲಿ ಪ್ರತಿದಿನ ಕೈಯಿಂದ ಉಪ್ಪು ಕೊಡ್ತಾ ಇರ್ತಾನೆ, ಅವನು ಎಷ್ಟು ಜನ್ಮ ಎತ್ತಬೇಕು, ಅದಕ್ಕೆ ಎಷ್ಟು ಪ್ರೂಫ್ ಇಟ್ಟಿದ್ದೀರಿ ಅದನ್ನ ಹೇಳಿ. ಎಷ್ಟು ಜನ ದೇವಸ್ಥಾನದಲ್ಲಿ ನೆಲದ ಮೇಲೆ ಇಟ್ಬಿಡು ಪೂಜಾರಪ್ಪರಿಗೆ ಎತ್ಕೊ ಅಂತ ಹೇಳ್ತಾರೆ, ಅದಕ್ಕೆ ಉತ್ತರ ಕೊಡ್ಲಿ ಅಲ್ವೇನ್ರಿ? ಸರಳವಾಗಿ ಯೋಚನೆ ಮಾಡ್ರಿ. ಈ ಎಲ್ಲ ಮೌಢ್ಯಗಳಿಂದ ಹೊರಗಡೆ ಬನ್ನಿ, ಚಿಂತನೆ ಮಾಡಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದೆ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಗೆ ಕನ್ಫ್ಯೂಷನ್ ಆದರೆ ಬಿಟ್ಬಿಡಿ. ನಿಮ್ಮ ದೇಹ ಮನಸ್ಸನ್ನು ಗಮನಿಸಿ. ಅಂತರ್ಮುಖಿ ಸದಾ ಸುಖಿ. Thank you.